ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ರಾತ್ರಿಯ ಹೊತ್ತಾಗಿತ್ತು. ಕಾತ್ಯಾಯಿನಿ ಅವರಿಗೆ ಕೈ ಮೇಲೆತ್ತಲೂ ಆಗಿರಲಿಲ್ಲ. ನೋವು ಕಡಿಮೆ ಆಗಿರಲಿಲ್ಲ. ಆಕಾಶ ಪರೀಕ್ಷಿಸಿದ್ದ ಅವರನ್ನು. ತಾಯಿಯ ಚಮತ್ಕಾರ ಇರುವಾಗ ಅವನಿಗೂ ಏನೊಂದೂ ಅರ್ಥವಾಗಲಿಲ್ಲ. ಯಾವ ಇಂಜೆಕ್ಷನ್, ಮಾತ್ರೆ ಅವರ ನೋವನ್ನು ವಾಸಿ ಮಾಡಲಿಲ್ಲ. ಇದೆಲ್ಲದರ ಸತ್ಯ ತಿಳಿದ ಧಾರಿಣಿ ಸುಮ್ಮನೆ ನಿಂತಿದ್ದಳಷ್ಟೇ ಏನೊಂದೂ ಮಾಡಲಾಗದೆ. ಜಗದೀಶ್ವರಿ ಎಲ್ಲರನ್ನೂ ನೋಡುತ್ತಾ ಅವರ ಕೈಯಿಂದ ಇವರ ಕೈಗೆ ಆಟವಾಡುತ್ತಿದ್ದಳು. ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಮ್ಮ ನಿನಗೆ. ಅವತ್ತು ಕಾಲಿನುರಿ ಅಂದೆ, ಅವತ್ತು ಹೀಗೆ ಆಗಿತ್ತು. ಇವತ್ತು ಈ ಕೈ ನೋವು. ಇದೆಂಥ ಜಾದು ಅಮ್ಮ ಎಂದ ಆಕಾಶ. ವೈದ್ಯನವ, ಅವನಿಗೇನು ಗೊತ್ತು ತಾಯಿಯ ಚಮತ್ಕಾರ. ಈಗೇನು ಮಾಡೋದು ಅಣ್ಣ ಕೇಳಿದ ಪೃಥ್ವಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸೋಣ. ನಾಳೆ ಬೆಳಗ್ಗೆವರೆಗೂ ನೋವು ತಡೆಯೋಕೆ ಆಗುತ್ತಾ ಕಾತ್ಯ ನಿನಗೆ, ಅಥವಾ ಈಗಲೇ ಹೋಗೋಣವಾ ಕೇಳಿದರು ಗೌಡರು. ಆಗ್ತಿಲ್ಲರೀ ನನಗೆ ನೋವು ತಡೆಯೋಕೆ ಆಗ್ತಿಲ್ಲ ನರಳುತ್ತಾ ಎಂದರು ಕಾತ್ಯಾಯಿನಿ. ನನಗೆ ಹೊಡೆಯೋಕೆ ಬಂದಿದ್ದಕ್ಕೆ ಹೀಗಾಗಿದ್ದು ಅಜ್ಜಿಗೆ ಎಂದಳು ಈಶ್ವರಿ ಅವರನ್ನೇ ನೋಡುತ್ತಾ. ಅವಳ ಮಾತು ಕೇಳಿದ ಎಲ್ಲರೂ ಸುಮ್ಮನೆ ನಿಂತರು. ಮಗುವಲ್ಲವೇ, ಹಾಗೆ ತಿಳಿದಿದ್ದನ್ನು ಮಾತನಾಡುತ್ತಿರಬಹುದು ಎಂದುಕೊಂಡರು. ಆದರೆ ಧಾರಿಣಿ, ಅವಳಿಗೆ ಎಲ್ಲವೂ ಗೊತ್ತಿದೆಯಲ್ಲ. ನಿನಗೆ ಊಟ ಮಾಡಿಸ್ತೀನಿ ಬಾ ನಾನು ಎಂದಳು ಈಶ್ವರಿಯ ಕೈ ಹಿಡಿದು. ಅವಳು ಏನೊಂದೂ ಮಾತನಾಡದೆ ಧಾರಿಣಿಯ ಜೊತೆ ನಡೆದು ಡೈನಿಂಗ್ ಟೇಬಲ್ ಬಳಿಯ ಚೇರಿನಲ್ಲಿ ಕುಳಿತಳು. ಧಾರಿಣಿ ತಟ್ಟೆಗೆ ಅನ್ನ ಬಡಿಸಿಕೊಂಡು ಬಂದು ಈಶ್ವರಿಯ ಪಕ್ಕದಲ್ಲಿ ಕುಳಿತು ಅನ್ನ ಕಲಸಿ ಅವಳ ಬಾಯಿಗೆ ತುತ್ತಿಟ್ಟಳಷ್ಟೇ, ದುಃಖ ತಡೆಯಲಾಗದೆ ಅವಳ ಕಣ್ಣಿಂದ ಹನಿಯೊಂದು ಜಾರಿ ಕೆನ್ನೆಯ ಮೇಲಿಳಿಯಿತು. ಯಾಕೆ ಅಳ್ತಿದೀಯಾ ಅಮ್ಮ ಕೇಳಿದಳು ಈಶ್ವರಿ ಮುದ್ದಾಗಿ. ಎಲ್ಲ ಗೊತ್ತಿದ್ದು ಕೇಳಬೇಡ ಅಮ್ಮ ನೀನು. ಇನ್ನೇನು ನೀನು ಬಂದಿದ್ದ ಕೆಲಸ ಮುಗೀತು, ನಾಲ್ಕು ದಿನಾನೂ ಆಯಿತು. ಯಾರಿಗೂ ಗೊತ್ತಾಗದೆ ಮಾಯ ಆಗ್ತೀಯ ನೀನು ಅಲ್ವಾ ಎಂದಳು ಅವಳ ಬಾಯಿಗೆ ತುತ್ತಿಡುತ್ತಾ. ಈಶ್ವರಿ ಜಗನ್ಮಾತೆ ಅಲ್ಲವೇ? ಎಲ್ಲ ಸತ್ಯ ಎಲ್ರಿಗೂ ಗೊತ್ತಾಗುತ್ತೆ, ಯೋಚನೆ ಮಾಡಬೇಡ ಎಂದ ಈಶ್ವರಿ ಅವಳ ಕಣ್ಣೊರೆಸಿದಳು. ಅವಳ ಮುಂದಿನ ನಡೆ ಅರಿಯದ ಧಾರಿಣಿ ಊಟ ಮಾಡಿಸಿದಳು ಸುಮ್ಮನೆ. ನಂತರ ಮನೆಯ ಎಲ್ಲರೂ ಊಟಕ್ಕೆ ಬಂದು ಕುಳಿತರು. ಸುಗುಣ ಎಲ್ಲರಿಗೂ ಬಡಿಸುತ್ತಿದ್ದಳು. ಕಾತ್ಯಾಯಿನಿ ಅವರಿಗೆ ಕೋಣೆಯಲ್ಲೇ ಊಟಕ್ಕೆ ತೆಗೆದುಕೊಂಡು ಹೋಗಿದ್ದಳು ಧಾರಿಣಿ. ತಾನೇ ಅವರ ಬಾಯಿಗೆ ತುತ್ತಿಟ್ಟಾಗ ಅವಳನ್ನೇ ನೋಡಿದರು ಕಾತ್ಯಾಯಿನಿ ಪಶ್ಚಾತ್ತಾಪದ ಕಂಗಳಿಂದ. ಅವಳು ಮನೆಗೆ ಬಂದಾಗಿನಿಂದ ಅವಳನ್ನು ಸೊಸೆಯಂತಾಗಲಿ ಮಗಳಂತಾಗಲಿ ಕಂಡಿಲ್ಲವಲ್ಲ ಅವರು. ಆದರೂ ಇಂದು ಅವಳು ಮಗಳಾಗಿ ಅವರಿಗೆ ಊಟ ಮಾಡಿಸುತ್ತಿದ್ದಳು. ಯಾಕತ್ತೆ ಹಾಗೆ ನೋಡ್ತಿದ್ದೀರಾ ಕೇಳಿದಳು ಧಾರಿಣಿ ಊಟ ಮಾಡಿಸುತ್ತಲೇ. ನಿನಗೆ ಎಷ್ಟೊಂದು ಬೈದಿದ್ದೀನಿ ನಾನು, ಆದರೂ ನೀನು ಅದನ್ನೇನೂ ಮನಸ್ಸಲ್ಲಿಟ್ಕೊಳ್ಳದೆ ನನ್ನ ಸೇವೆ ಮಾಡ್ತಿದ್ದೀಯಾ ಇವತ್ತು ಎಂದರು ಮೆತ್ತನೆಯ ಧ್ವನಿಯಲ್ಲಿ. ದೊಡ್ಡವರು ಅತ್ತೆ ನೀವು, ಒಂದು ಮಾತು ಕೋಪದಲ್ಲಿ ಅಂತೀರಾ ಅಷ್ಟೇ, ಹಾಗಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ ನಾನು ಎಂದಳು.
ದೊಡ್ಡ ಮನಸ್ಸು ಧಾರಿಣಿ ನಿಂದು. ಕಣ್ಣು ತುಂಬಿಕೊಂಡು ಅವರೆಂದಾಗ ತಕ್ಷಣ ಅವರನ್ನೇ ನೋಡಿದಳು ಧಾರಿಣಿ ತಲೆಯೆತ್ತಿ. ಆಶ್ಚರ್ಯ ಅವಳಿಗೆ ಅವರು ಧಾರಿಣಿ ಎಂದು ಕರೆದಿದ್ದು. ಅತ್ತೆ ನೀವು ನನ್ನನ್ನ ಧಾರಿಣಿ ಅಂತ ಕರೆದ್ರಾ? ಕೇಳಿದಳು ಆಶ್ಚರ್ಯದಲ್ಲೇ. ಹೌದು, ಎಲ್ರೂ ನಿನ್ನ ಮೇಲೆ ಪ್ರೀತಿ ತೋರ್ಸೋದು ನೋಡಿ ಕೋಪ ಮಾಡ್ಕೊಂಡಿದ್ದೆ. ಎಲ್ಲಿ ನೀನು ಈ ಮನೆಯ ಒಡತಿ ಆಗ್ಬಿಡ್ತೀಯೋ ಅಂತ ನಿನಗೆ ಯಾವಾಗಲೂ ಬೈತಿದ್ದೆ. ಆದರೆ ನಿನಗೆ ಆ ಮನಸ್ಸಿಲ್ಲ ಧಾರಿಣಿ, ತುಂಬ ಒಳ್ಳೆಯವಳು ನೀನು ಎಂದರು ತಮ್ಮ ಇನ್ನೊಂದು ಕೈಯಿಂದ ಅವಳ ಕೆನ್ನೆ ಹಿಡಿದು. ಆ ಥರ ಏನೂ ಇಲ್ಲ ಅತ್ತೆ, ನೀವೇ ಈ ಮನೆ ಒಡತಿ, ನೀವು ಹೇಳ್ದಾಗೆ ನಾನು ಅಕ್ಕ ಕೇಳೋದು ಎಂದಳು ಧಾರಿಣಿ ಅವರ ಬಾಯಿಗೆ ತುತ್ತಿಟ್ಟು. ಅವಳ ಒಳ್ಳೆಯ ಮನಸ್ಸು ಕಂಡು ಕಣ್ತುಂಬಿಕೊಂಡರು ಕಾತ್ಯಾಯಿನಿ. ಊಟ ಮಾಡಿಸಿದ ಧಾರಿಣಿ ನೀವು ಮಲ್ಕೊಂಡು ರೆಸ್ಟ್ ಮಾಡಿ ಅತ್ತೆ, ಎಲ್ಲ ಸರಿ ಆಗುತ್ತೆ ಎಂದು ಕೋಣೆಯಿಂದ ಹೊರಬಂದು ಈಶ್ವರಿಯನ್ನು ಹುಡುಕಿದಳು. ಎಲ್ಲಿಯೂ ಕಾಣಲಿಲ್ಲ ಅವಳು. ಮಾವ, ರೀ ಈಶ್ವರಿ ಎಲ್ಲಿ? ಕೇಳಿದಳು ಊಟಕ್ಕೆ ಕುಳಿತವರತ್ತ ಬಂದು. ನಾನು ನೋಡಿಲ್ಲ ಅವಳನ್ನ, ಇಲ್ಲೇ ಎಲ್ಲೋ ಆಟ ಆಡ್ತಿರ್ಬೇಕು ನೋಡು ಎಂದ ಪೃಥ್ವಿ. ಇಲ್ಲ ರೀ, ನಾನು ಮನೆಯೆಲ್ಲ ಹುಡುಕ್ದೆ, ಎಲ್ಲೂ ಇಲ್ಲ ಅವಳು ಎಂದವಳು ಈಶ್ವರಿ ಎಂದು ಕೂಗಿದಳು ಮನೆಯ ಅತ್ತಿತ್ತ ನೋಡುತ್ತ. ಎಲ್ಲಿಗೆ ಹೋಗ್ತಾಳೆ ಅವಳು ಎಂದ ಪೃಥ್ವಿ ಊಟ ಬಿಟ್ಟು ಮೇಲೆದ್ದು ಮನೆಯೆಲ್ಲ ಹುಡುಕಾಡಿದ. ಕಾಣಲಿಲ್ಲ ಜಗದೀಶ್ವರಿ ಎಲ್ಲೂ. ಎಲ್ಲೂ ಕಾಣ್ತಿಲ್ಲ ಧಾರಿಣಿ ಅವಳು, ಹೊರಗಡೆ ಏನಾದರೂ ಹೋಗಿದ್ದಾಳಾ ಎಂದ ಆಕಾಶ ಕೂಡ ಹುಡುಕಿ. ಅಮ್ಮ ಅಂದ್ರೆ ಯಾರಿಗೂ ಹೇಳ್ದೆ ಮಾಯವಾಗ್ಬಿಟ್ಟೇನು ನೀನು? ಮನದಲ್ಲೇ ಎಂದುಕೊಂಡು ನಿಂತಳು ಧಾರಿಣಿ. ಧಾರಿಣಿ. ಅವಳು ಉತ್ತರಿಸದೆ ಮೌನವಾಗಿ ನಿಂತಿದ್ದನ್ನು ಕಂಡ ಪೃಥ್ವಿ ಕರೆದ ಅವಳ ತೋಳು ಹಿಡಿದು. ಹಾಂ, ಇನ್ನು ಬರೋದಿಲ್ಲ ಅವಳು ಎಂದಳು ಅಳುತ್ತಾ. ಬರೋದಿಲ್ಲ ಅಂದ್ರೆ ಏನರ್ಥ ಧಾರಿಣಿ? ಕೇಳಿದ ಪೃಥ್ವಿ. ನಾಲ್ಕು ದಿನ ಮಗುವಾಗಿರ್ತೀನಿ ಅಂತ ಹೇಳಿದ್ಲು ಅಮ್ಮ, ಆ ನಾಲ್ಕು ದಿನ ಮುಗಿದು ಹೋಯ್ತಲ್ಲ, ಹೋಗ್ಬಿಟ್ಲು. ಬೇಸರದಿಂದ ನುಡಿದವಳ ಕಣ್ಣಿಂದ ನೀರಿಳಿಯಿತು. ಏನು ಮಾತಾಡ್ತಿದೀಯಾ ಧಾರಿಣಿ ನೀನು, ಸರಿಯಾಗಿ ಅರ್ಥ ಆಗೋ ಥರ ಹೇಳು ಎಂದ ಮತ್ತೆ. ಅವಳು ಉತ್ತರಿಸುವ ಮೊದಲೇ ದೇವರು ಮನೆಯಲ್ಲಿ ಗಂಟೆಯ ನಾದ ಕೇಳಲು ಶುರುವಾಯಿತು. ಇದ್ದಕ್ಕಿದ್ದಂತೆ ಬಂದ ಶಬ್ದಕ್ಕೆ ಅಚ್ಚರಿ ಎಲ್ಲರಿಗೂ, ಜೊತೆಗೆ ಗಾಬರಿ ಕೂಡ. ಆದರೆ ಆ ಶಬ್ದ ಕೇಳುತ್ತಲೇ ಗ್ರಹಿಸಿದ ಧಾರಿಣಿ ದೇವರು ಮನೆಗೆ ಓಡಿದಳು. ಅವಳ ಹಿಂದೆಯೇ ನಡೆದರು ಎಲ್ಲರೂ. ದೇವರು ಮನೆಯಲ್ಲಿ ಸಿಂಹಾಸನದ ಮೇಲೆ ಕುಳಿತು ರಾರಾಜಿಸುತ್ತಿದ್ದಳು ಜಗದೀಶ್ವರಿ, ಜಗನ್ಮಾತೆ ಚೌಡೇಶ್ವರಿ. ಅವಳನ್ನು ಕಾಣುತ್ತಲೇ ಅಳುತ್ತಾ ಅವಳ ಕಾಲಿಗೊರಗಿದಳು ಧಾರಿಣಿ ಅಮ್ಮಾ ಎಂದು. ಏನಾಯಿತೆಂದು ನೋಡಲು ಬಂದು ನಿಂತ ಎಲ್ಲರಿಗೂ ದೊಡ್ಡ ಅಚ್ಚರಿಯೇ. ತಾಯಿ ಜಗನ್ಮಾತೆ ತಮ್ಮ ಕಣ್ಣಿಗೆ ಕಾಣುವುದೆಂದರೆ ಸಾಮಾನ್ಯವೇ? ಎದೆ ನಡುಗಿತು ಎಲ್ಲರದ್ದೂ. ಅಳೋದ್ಯಾಕೆ ಧಾರಿಣಿ, ಎಲ್ಲಾನು ಸರಿ ಆಯ್ತಲ್ಲ ನೋಡು, ನಾನೇ ಎಲ್ಲಾನು ಬಿಡಿಸಿ ಹೇಳೋದಕ್ಕೆ ಬಂದಿದ್ದೀನಿ. ಅವಳ ತಲೆಯ ಮೇಲೆ ಕೈಯಿಟ್ಟು ಎಂದ ಜಗನ್ಮಾತೆ ಎಲ್ಲರತ್ತ ನೋಡಿದಳು.
ತಾಯಿ, ಜಗನ್ಮಾತೆ ಎನ್ನುತ್ತಾ ಕೈಮುಗಿದ ಗೌಡರು ಅಳುತ್ತಾ ಮಂಡಿಯೂರಿ ಕುಳಿತು ಬಿಟ್ಟರು ದೇವರು ಮನೆಯ ಬಾಗಿಲಲ್ಲೇ. ಆಕಾಶ, ಪೃಥ್ವಿ, ಸುಗುಣ ಕೂಡ ಕೈಮುಗಿದು ಕುಳಿತರು. ನಂಬಲು ಅಸಾಧ್ಯವಾದರೂ ಅವರ ಕಣ್ಣುಗಳು ಕಾಣುತ್ತಿರುವುದು ಸುಳ್ಳಲ್ಲ. ಅವರೆಲ್ಲರ ಧ್ವನಿ ಕೇಳಿ ಕಾತ್ಯಾಯಿನಿ ಕೂಡ ಕೋಣೆಯಿಂದ ಎದ್ದು ಬಂದು ತಾಯಿ ಜಗನ್ಮಾತೆಯನ್ನು ನೋಡಿ ಕುಳಿತರು ಅವರಂತೆಯೇ ಅಚ್ಚರಿಯಲ್ಲೇ. ಅಮ್ಮ, ನೀನು ಇವರಿಗೆಲ್ಲ ಕಾಣಿಸ್ತಿದೀಯಾ? ಕೇಳಿದಳು ಧಾರಿಣಿ. ಅವಳ ತಲೆ ಸವರಿದ ಜಗನ್ಮಾತೆ, ಹೌದು, ನಿನಗೋಸ್ಕರ ನಾನು ಬರಲೇಬೇಕಿತ್ತು ಎಂದಳು ಮುಗುಳ್ನಗುತ್ತಾ. ತಾಯಿ, ಏನಮ್ಮ ಇದು ಪವಾಡ? ಕೇಳಿದರು ಗೌಡರು ಆ ತಾಯಿ ಮಗಳ ಸಂಬಂಧ ನೋಡುತ್ತಾ. ಕಣ್ಣೊರೆಸಿಕೊಂಡ ಧಾರಿಣಿ, ಮಾವ, ಈ ಜಗನ್ಮಾತೆ ನನ್ನ ತಾಯಿ ಮಾವ. ನಾನು ಕಷ್ಟ ಅಂದಾಗ, ತಾಯಿಯ ಪ್ರೀತಿ ಬಯಸಿದಾಗ, ಅಳೋಕೆ ಮಡಿಲು ಬೇಕಾದಾಗ ನನ್ನ ಜೊತೆ ಇದ್ದಿದ್ದು ಜಗತ್ತನ್ನೇ ಆಳೋ ಈ ಜಗನ್ಮಾತೆನೇ ಎಂದಳು ಕುಳಿತಲ್ಲಿಯೇ ಗೌಡರನ್ನು ನೋಡುತ್ತಾ. ಅವಳು ದೇವರು ಮನೆಯ ಒಳಗೆ ತಾಯಿಯ ಪಾದಗಳನ್ನು ಹಿಡಿದು ಕುಳಿತಿದ್ದಳು. ಉಳಿದವರೆಲ್ಲ ದೇವರು ಮನೆಯ ಬಾಗಿಲ ಹೊರಗೆ ಕುಳಿತಿದ್ದರು. ಅಮ್ಮ, ಜಗನ್ಮಾತೆ, ನನ್ನ ಸೊಸೆ ಸಾಮಾನ್ಯ ಮನುಷ್ಯಳು. ನಾವು ಕೂಡ ಹಾಗೆ. ನೀನು ಜಗತ್ತನ್ನೇ ಆಳೋ ಸರ್ವೇಶ್ವರಿ. ನೀನು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳೋದು ಅಂದರೆ ಏನಮ್ಮ ಪವಾಡ ಇದು? ಅರ್ಥವಾಗಿರಲಿಲ್ಲ ಅವರಿಗೆ ಏನೊಂದು. ಧಾರಿಣಿ ನನಗೆ ಹುಟ್ಟಿದಾಗಿನಿಂದ ಜೊತೆ ಇದ್ದಾಳೆ ಗೌಡ. ಅವಳು ಹುಟ್ಟಿದ್ದು ನನ್ನ ಸನ್ನಿಧಾನದಲ್ಲೇ. ಅವಳ ತಾಯಿ ಹೆರಿಗೆ ನೋವು ತಾಳದೆ ನನ್ನ ದೇವಸ್ಥಾನಕ್ಕೆ ಬಂದಿದ್ಲು. ಅಲ್ಲೇ ಧಾರಿಣಿ ಹುಟ್ಟಿದ್ದು. ಆದರೆ ಅವತ್ತೇ ಇವಳ ತಾಯಿಯ ಕೊನೆ ದಿನ ಆಗಿತ್ತು ಭೂಮಿ ಮೇಲೆ. ಅದಕ್ಕೆ ಇವಳನ್ನು ನನ್ನ ಮಡಿಲಿಗೆ ಹಾಕಿ ಕಣ್ಮುಚ್ಚಿದ್ಲು. ನನ್ನ ಭಕ್ತೆ ಅವಳು. ಅವಳ ಮಗಳನ್ನು ನೋಡ್ಕೊ ಅಂತ ಹೇಳಿದಾಗ ನಾನು ಬೇಡ ಅನ್ನೋಕ್ಕಾಗಲಿಲ್ಲ. ಆಗ್ನಿಂದ ಧಾರಿಣಿ ನನ್ನ ಮಗಳು. ಪ್ರೀತಿಯಿಂದ ತಾಳ್ಮೆಯಿಂದ ಕೂಡಿದ ಮಾತುಗಳು ತಾಯಿಯದ್ದು. ನಿಧಾನವಾಗಿ ಬಿಡಿಸಿ ಹೇಳುತ್ತಿದ್ದಳು ಎಲ್ಲವನ್ನೂ. ಧನ್ಯ ತಾಯಿ, ಇಂಥ ಹುಡುಗಿಯನ್ನ ನಮ್ಮನೆ ಸೊಸೆಯಾಗಿ ಪಡೆದಿರೋ ನಾವೇ ಧನ್ಯ ಎಂದ ಗೌಡರ ಕಂಗಳು ತುಂಬಿದವು. ಅವಳೇ ನಿನ್ನ ಮನೆ ಸೊಸೆ ಆಗಬೇಕು ಅಂತ ಆಗಲೇ ಬರೆದಾಗಿತ್ತು. ನಿನ್ನಲ್ಲಿರೋ ಹೆಣ್ಣಿನ ಮೇಲಿನ ಕೀಳರಿಮೆಯನ್ನು ಕಿತ್ತು ಹಾಕೋದಕ್ಕೆ ಎಲ್ಲವೂ ಮೊದಲೇ ನಿಶ್ಚಯ ಆಗಿತ್ತು. ಅದಕ್ಕೆ ಧಾರಿಣಿ ಒಂದು ದಾಳ ಅಷ್ಟೇ ನುಡಿದಳು ತಾಯಿ. ತಾಯಿ, ನಿನ್ನನ್ನು ಪೂಜಿಸೋ ನಾನು ನಿನ್ನ ರೂಪದಲ್ಲಿರೋ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ಹೋದೆ. ಮನೆಯಲ್ಲೇ ಕಟ್ಟಿ ಹಾಕಿದೆ. ಹೆಣ್ಣು ಮನೆಗಷ್ಟೇ ಸೀಮಿತ ಅಂದೆ. ಆದರೆ ಅದೆಲ್ಲನೂ ತಪ್ಪು ಅಂತ ನನ್ನ ಸೊಸೆ ನನಗೆ ಹೇಳ್ಕೊಟ್ಲು ತಾಯಿ. ಹೆಣ್ಣು ಸಂಸಾರದ ಕಣ್ಣು ಅನ್ನೋದನ್ನು ಅರ್ಥ ಮಾಡಿಸಿದ್ಲು ಎಂದರು ಗೌಡರು ಕೈ ಮುಗಿದು ಕುಳಿತೆ. ಹೆಣ್ಣು ಅಂದರೆ ನಾನೇ, ನಾನೇ ಜಗನ್ಮಾತೆ. ಪ್ರತಿಯೊಂದು ಹೆಣ್ಣು ಜಗನ್ಮಾತೆಯೇ. ಅವಳನ್ನು ಮನೆ, ಸಂಸಾರ ಅಂತ ಕಟ್ಟಿ ಹಾಕಬೇಡಿ. ಅವಳಿಗೂ ಸ್ವತಂತ್ರ ಕೊಡಿ. ಅವಳು ಮನಸ್ಸು ಮಾಡಿದ್ರೆ ಜಗತ್ತನ್ನೇ ಆಳ್ತಾಳೆ. ಅವಳಲ್ಲೂ ಶಕ್ತಿ ಇದೆ, ಬುದ್ಧಿ ಇದೆ. ಬರೀ ಅಡುಗೆ ಮನೆಗಷ್ಟೇ ಸೀಮಿತ ಅಲ್ಲ ಅವಳು. ಪ್ರೀತಿಯ ಪ್ರತಿರೂಪ ಹೆಣ್ಣು. ತ್ಯಾಗಮಯಿ ಅವಳು, ಕರುಣೆಯ ಮೂರ್ತಿ ಅವಳು. ಅವಳೇ ಜಗತ್ತು, ಅವಳೇ ಆದಿ, ಅವಳೇ ಅಂತ್ಯ ಪ್ರತಿಧ್ವನಿಸಿದವು ತಾಯಿಯ ನುಡಿಗಳು.
ಹೌದು ತಾಯಿ, ಅದು ನನಗೂ ಅರ್ಥ ಆಗಿದೆ. ಇನ್ಮುಂದೆ ಹೆಣ್ಣನ್ನ ಕಟ್ಟಿ ಹಾಕೋದಿಲ್ಲ ತಾಯಿ ನಾನು. ಎಲ್ಲೆಲ್ಲಿ ಹೆಣ್ಣಿನ ಶೋಷಣೆ ನಡೆಯುತ್ತೋ ಇನ್ಮುಂದೆ ನಾನು ಅದರ ವಿರುದ್ಧ ಅಲ್ಲಿ ಇರ್ತೀನಿ ತಾಯಿ. ಹೆಣ್ಣಿನ ಉದ್ಧಾರಕ್ಕಾಗಿ ನಿಲ್ಲುತ್ತೆ ನನ್ನ ಕುಟುಂಬ. ಓದ್ತೀನಿ ಅನ್ನೋ ಹೆಣ್ಣುಮಕ್ಕಳನ್ನ ಓದಿಸಿ ಜಗತ್ತನ್ನೇ ಆಳೋದಕ್ಕೆ ಮುನ್ನುಡಿ ಬರಿತೀನಿ ತಾಯಿ ಎಂದ ಗೌಡರು ಹೆಣ್ಣಿನ ಉದ್ಧಾರಕ್ಕಾಗಿ ಮಾತು ಕೊಟ್ಟರು ಜಗನ್ಮಾತೆಯ ಮುಂದೆ. ಇದೇ ನನ್ನ ಉದ್ದೇಶ ಆಗಿತ್ತು ಗೌಡ. ನನ್ನನ್ನು ಮೊದಲಿಂದಾನೂ ನಿನ್ನ ಕುಟುಂಬ ಪೂಜಿಸ್ಕೊಂಡು ಬಂದಿದೆ. ಆದರೆ ಮನೆಯಲ್ಲಿರೋ ಓಡಾಡೋ ದೇವತೆನ ಶೋಷಣೆ ಮಾಡ್ತಾ ಬಂದಿದೆ. ಅದನ್ನು ನಿನಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಧಾರಿಣಿ ನಿನ್ನ ಸೊಸೆಯಾಗಿ ಬಂದಿದ್ದು ಎಂದ ತಾಯಿಗೆ ಕೈ ಮುಗಿದು ಕಣ್ಣೊರೆಸಿಕೊಂಡರು ಗೌಡರು. ಮೊಮ್ಮಗನೇ ಎನ್ನುತ್ತಾ ತಕ್ಷಣ ತಾಯಿ ಅಜ್ಜಿಯ ರೂಪ ತಾಳಿದಳು. ಎಲ್ಲರ ಕಣ್ಣರಳಿದವು. ಅದೇ ಹಳೆಯ ಸೀರೆ, ಕೊರಳಲ್ಲಿ ಮುತ್ತಿನ ಸರ, ಮೊಗದಲ್ಲಿ ದೈವದ ಕಳೆಯೇ ತುಂಬಿಕೊಂಡಿದ್ದ ಅಜ್ಜಿ ತಾನು ಜಗನ್ಮಾತೆ ಎಂಬ ಸತ್ಯ ಬಿಚ್ಚಿಡುತ್ತಿದ್ದಳು ಎಲ್ಲರ ಮುಂದೆ. ಅಜ್ಜಿ ಕರೆದ ಪೃಥ್ವಿ ಆಶ್ಚರ್ಯದಿಂದ ನೋಡುತ್ತಾ. ಧಾರಿಣಿಗೇನೂ ಹೊಸತಲ್ಲ ಅದು. ಹೌದು ಕಣೋ, ನಾನೇ ನಿನಗೆ ಆಗಾಗ ಸಿಕ್ಕು ಬೈತಿದ್ದಿದ್ದು ಅಜ್ಜಿ. ನನ್ನ ಮೊಮ್ಮಗಳು ಅಂತ ನಾನು ಹೇಳ್ತಿದ್ದಿದ್ದು ಬೇರೆ ಯಾರಿಗೂ ಅಲ್ಲ ಪೃಥ್ವಿ, ಧಾರಿಣಿಗೆ ಎಂದ ತಾಯಿ ಗೌಡರನ್ನು ನೋಡುತ್ತಾ. ಗೌಡ, ನಾನು ನನ್ನ ಮೊಮ್ಮಗಳ ಜೀವನದ ಬಗ್ಗೆ ಹೇಳಿದ್ನಲ್ಲ, ಅದು ಕೂಡ ಧಾರಿಣಿಯ ಜೀವನದ ಬಗ್ಗೆನೇ ಎಂದ ಅಜ್ಜಿ ಧಾರಿಣಿಯನ್ನು ತೋರಿಸಿತು ಅವನಿಗೆ. ಅಂದರೆ ನನ್ನ ಮುಂದೆ ಯಾವಾಗಲೂ ಅಜ್ಜಿ ರೂಪದಲ್ಲಿ ಬರ್ತಿದ್ದದ್ದು ನೀನಾ ತಾಯಿ? ಕೇಳಿದ ಪೃಥ್ವಿ. ಇನ್ನೂ ಅನುಮಾನನಾ ಪೃಥ್ವಿ? ನನ್ನ ಮಗಳು ಧಾರಿಣಿನ ಮದುವೆ ಮಾಡಿಕೊಂಡು ಅವಳು ನನ್ನ ಹೆಂಡ್ತಿನೇ ಅಲ್ಲ ಅಂದಿದ್ದೆ. ನನ್ನ ಮಗಳಿಗೆ ನೋವು ಕೊಟ್ಟರೆ ನಾನು ಸಹಿಸ್ಕೋತೀನಾ? ಅದಕ್ಕೆ ಅಜ್ಜಿಯಾಗಿ ಬಂದಿದ್ದು ನಿನ್ನ ಮುಂದೆ ಎಂದಳು ಅಜ್ಜಿಯಾಗಿಯೇ ಕುಳಿತಿದ್ದ ಜಗನ್ಮಾತೆ. ಅವಳನ್ನ ಅರ್ಥ ಮಾಡ್ಕೊಳ್ಳದೆ ಅವಳಿಗೆ ನೋವು ಕೊಟ್ಟಿದ್ದೀನಿ ಅಜ್ಜಿ. ನನ್ನ ತಪ್ಪನ್ನ ಒಪ್ಕೋತೀನಿ ನಾನು. ಆದರೆ ಈಗ ನಾವಿಬ್ಬರು ಖುಷಿಯಾಗಿದ್ದೀವಿ. ಧಾರಿಣಿನ ನನ್ನ ಹೆಂಡತಿಯಾಗಿ ಮಾಡಿದ್ದಕ್ಕೆ ಕೋಟಿ ಕೋಟಿ ಧನ್ಯವಾದ ಅಜ್ಜಿ ನಿನಗೆ ಎಂದು ಕೈ ಮುಗಿದ ಪೃಥ್ವಿ. ತಾಯಿಯ ಮನ ಒಪ್ಪುವಂತೆ ಮಾತನಾಡಿದ ಅವ. ತಕ್ಷಣ ತಾಯಿ ಜಗನ್ಮಾತೆ ಈಶ್ವರಿಯ ರೂಪ ತಾಳಿ ಮಗುವಾಗಿ ಕುಳಿತಳು ಚಂದದಿಂದ ನಗುತ್ತಾ. ಮತ್ತೆ ಎಲ್ಲರಿಗೂ ಆಶ್ಚರ್ಯವೇ. ಈಶ್ವರಿ ಎಂಬ ಹೆಸರೇ ಎಲ್ಲರ ಬಾಯಲ್ಲೂ. ಧಾರಿಣಿಗೆ ಸತ್ಯ ಗೊತ್ತಿದ್ದದ್ದೇ. ಹೌದು, ಈಶ್ವರಿಯೂ ನಾನೇ, ಜಗದೀಶ್ವರಿಯೂ ನಾನೇ ಎಂದಳು ಮಗುವಾಗಿ ಚಂದದಿಂದ. ತಾತ, ನಿನ್ನ ಯೋಚನೆಗಳನ್ನ ಬದಲಾಯಿಸೋಕೆ ಧಾರಿಣಿ ನನಗೆ ಹೇಳಿದ್ಲು ಮಗುವಾಗಿ ಬಾ ಅಂತ. ನಾನು ಬಂದಿದ್ದೆ. ನಾನು ಕಾಣದಿದ್ದಾಗ ಎಲ್ಲರೂ ಹುಡ್ಕೋದಕ್ಕೆ ಶುರು ಮಾಡಿದ್ರಿ. ಈಗ ಗೊತ್ತಾಗಿರಬೇಕಲ್ಲ ತಾತ ನಿನಗೆ, ಮನೆಯಲ್ಲಿ ಮಗಳಿದ್ರೆ ಮನೆ ಹೇಗಿರುತ್ತೆ ಅಂತ ಎಂದಳು ಮುದ್ದು ಮುದ್ದಾಗಿ. ಹೌದು ತಾಯಿ, ನಮಗೆ ಗೊತ್ತಾಗದೆ ನಮ್ಮ ಕೈಗಳಲ್ಲೇ ಆಟ ಆಡುತ್ತಾ ನಿನ್ನ ಲೀಲೆ ತೋರಿಸ್ಬಿಟ್ಟೆ ಜಗನ್ಮಾತೆ ನೀನು ಎಂದ ಗೌಡರು ಕೈಯೆತ್ತಿ ಮುಗಿದರು. ಮತ್ತೆ ತಾಯಿ ತನ್ನ ಜಗನ್ಮಾತೆ ರೂಪ ತಾಳಿದಳು.
ಧಾರಿಣಿ, ಆಯ್ತಲ್ಲ ನಾನು ಅನ್ಕೊಂಡಿದ್ದ ಕೆಲಸ, ನಾನಿನ್ನು ಬರ್ತೀನಿ ಎಂದಳು ಮತ್ತೆ ಅವಳ ತಲೆ ಸವರುತ್ತಾ. ಅಮ್ಮ, ಅಂದ್ರೆ ನನ್ನ ಜೊತೆ ಇರೋದಿಲ್ವಾ ನೀನು? ಬೇಸರದಿಂದ ಕೇಳಿದಳು ಧಾರಿಣಿ. ಮಗಳು ಹೇಗೆ ತಾಯಿನ ಬಿಟ್ಟಿರೋದಿಲ್ವೋ ಹಾಗೆ ತಾಯಿನೂ ಮಗಳನ್ನ ಬಿಟ್ಟಿರೋದಿಲ್ಲ. ಇನ್ಮುಂದೆ ನಿನಗೆ ಯಾವುದೇ ಕಷ್ಟ ಬಂದರೂ ನಿನ್ನ ಕುಟುಂಬ ನಿನ್ನ ಜೊತೆ ಇರುತ್ತೆ ಧಾರಿಣಿ. ಹಾಗಂತ ನೀನು ಕರೆದಾಗ ನಾನು ಬರೋದಿಲ್ಲ ಅಂತಲ್ಲ. ಇನ್ಮುಂದೆ ನನ್ನ ಅವಶ್ಯಕತೆ ನಿನಗೆ ಹೆಚ್ಚು ಇರೋದಿಲ್ಲ ಎಂದಳು ಜಗನ್ಮಾತೆ ತುಟಿಗಳಲ್ಲಿ ನಗು ಹೊತ್ತು. ಯಾರೂ ಮಾತನಾಡಲಿಲ್ಲ. ಎದುರಿಗೆ ಕುಳಿತಿದ್ದ ಎಲ್ಲರನ್ನೂ ನೋಡಿದ ತಾಯಿ, ಗೌಡ, ಅಜ್ಜಿಯಾಗಿ ನಾನು ನಿಮ್ಮನೆಗೆ ಊಟಕ್ಕೆ ಬಂದಾಗ ನಿನ್ನ ಸೊಸೆಗೆ ಆಶೀರ್ವಾದ ಮಾಡಿದ್ದೆ, ನನ್ನಂತಹ ಹೆಣ್ಣು ಹುಟ್ಟಲಿ ಅಂತ. ಆ ಮಾತಿನ ಹಾಗೆ ನನ್ನ ಶಕ್ತಿ ಇರೋ ಹೆಣ್ಮಗು ಧಾರಿಣಿ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾಳೆ. ಹೆಣ್ಣಿನ ಶೋಷಣೆ ಎಲ್ಲೆಲ್ಲಿ ನಡೆಯುತ್ತೋ ಅದನ್ನೆಲ್ಲ ತಡೆಯೋಕೆ ಅವಳ ಜೊತೆ ನಾನಿರ್ತೀನಿ. ನಿನ್ನ ಮೊಮ್ಮಗಳಾಗಿ ಅವಳು ಜಗತ್ತಿಗೆ ಮಾದರಿ ಆಗ್ತಾಳೆ ಎಂದಳು ಜಗನ್ಮಾತೆ ಮರೆಯದೆ ತನ್ನ ಕಾರ್ಯ ಹೇಳಿದಳು ಅವರಿಗೆ. ಹಾಗೆ ಆಗಲಿ ತಾಯಿ, ನಿನ್ನ ಕೃಪೆ ನನ್ನ ವಂಶದ ಮೇಲೆ ಯಾವಾಗಲೂ ಇರಲಿ ಎಂದರು ಗೌಡರು. ಅಮ್ಮ, ನನ್ನನ್ನು ಕ್ಷಮಿಸ್ಬಿಡು ಅಮ್ಮ. ನನ್ನ ಈ ಕೈ ಯಾಕೆ ಹೀಗಾಗಿದೆ ಅಂತ ನನಗೀಗ ಅರ್ಥ ಆಯಿತು. ತಾಯಿ ಜಗನ್ಮಾತೆ ಕೈ ಎತ್ತಿದ್ದಕ್ಕೆ ನನಗೆ ಈ ನೋವು. ಕ್ಷಮಿಸ್ಬಿಡು ತಾಯಿ. ಇನ್ಮುಂದೆ ಯಾವತ್ತೂ ಧಾರಿಣಿಗೆ ನೋವು ಕೊಡೋದಿಲ್ಲ ನಾನು ಎಂದರು ಕಾತ್ಯಾಯಿನಿ. ಅವರ ಮಾತಿಗೆ ನಕ್ಕ ತಾಯಿ ತನ್ನ ಬಲಗೈ ಮೇಲೆತ್ತಿ ಕಾತ್ಯಾಯಿನಿಯವರತ್ತ ಆಶೀರ್ವಾದ ಮಾಡಿದಳು. ಅವರ ಕೈ ನೋವೆಲ್ಲ ಮಾಯವಾಗಿ ಮತ್ತೆ ಮೊದಲಿನಂತಾದರು. ಒಳ್ಳೆಯದಾಗಲಿ ಎಂದಳು ತಾಯಿ ಎಲ್ಲರನ್ನೂ ನೋಡುತ್ತಾ. ಧಾರಿಣಿ, ತಾಯಿಗೆ ಆರತಿ ಮಾಡು ಎಂದರು ಗೌಡರು. ಧಾರಿಣಿ ಮೇಲೆದ್ದು ಆರತಿ ತಟ್ಟೆ ಸಿದ್ಧಗೊಳಿಸಿದಳು. ಎಲ್ಲರೂ ಮೇಲೆದ್ದು ನಿಂತು ಕೈ ಮುಗಿದರು. ಧಾರಿಣಿ ಆರತಿಯ ಹಾಡು ಹೇಳುತ್ತಾ ಜಗನ್ಮಾತೆಗೆ ಮಂಗಳಾರತಿ ಮಾಡಿದಳು. ಜಗನ್ಮಾತೆ ಸಂಪನ್ನಗೊಂಡು ತೃಪ್ತಿಯಿಂದ ಮಾಯವಾದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.